ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಇಂದಿನ ನಮ್ಮ ವಾಸ್ತುವಿನ ವಿಷಯದಲ್ಲಿ underground tank, underground U G tank ಅಂದರೆ ಅಂಡರ್ಗ್ರೌಂಡ್ ಟ್ಯಾಂಕ್ ಅಂತ. ಆಯಾ ಪ್ರದೇಶಗಳಿಗೆ ತಕ್ಕ ಹಾಗೆ ಇದಕ್ಕೆ ಹೆಸರುಗಳು ಕರಿತಾ ಇರ್ತಾರೆ. ಕೆಲವೊಬ್ಬರು ಸಂಪ್ ಅಂತ ಹೇಳ್ತಾರೆ, ಕೆಲವೊಬ್ರು ತೊಟ್ಟಿ ಅಂತ ಹೇಳ್ತಾರೆ, ಇನ್ನು ಕೆಲವೊಬ್ಬರು ಯು ಜಿ ಟ್ಯಾಂಕ್ ಅಂತ ಹೇಳ್ತಾರೆ. ಒಟ್ಟು ಇದರ ಅರ್ಥ ಭೂಮಿಯ ಒಳಗಡೆಗೆ ನೀರು ಸಂಗ್ರಹಣೆ ಮಾಡ್ತೀರಿ ಅನ್ನೋದಾದರೆ ಯಾವ ಸ್ಥಳದಲ್ಲಿ ಮಾಡಿದರೆ ಅದರ ಪರಿಣಾಮ ಏನು ಎನ್ನುವ ವಿಷಯದ ಬಗ್ಗೆ ಇವತ್ತು ಚರ್ಚೆ ಮಾಡೋಣ. ಇಲ್ಲಿ ಕೆಲವೊಂದು ವಿಷಯಗಳನ್ನು ಮಾಡಲೇಬಾರದಂತಹ ವಿಷಯಗಳಿದ್ದಾವೆ, ಅದರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀನಿ ನಾನು ಇವತ್ತು. ಮಾಡಲೇಬಾರದಂತಹ ವಿಷಯಗಳೆಂದರೆ ಯಾವುದು? ಇದು ನೋಡಿ, ಒಂದು ನಿವೇಶನ. ಪ್ರತಿಯೊಂದು ನಿವೇಶನದಲ್ಲಿಯೂ ಸಹಿತ ಕರ್ಣರೇಖೆ ಎನ್ನುವುದು ಉತ್ಪತ್ತಿ ಆಗ್ತಾ ಇರ್ತದೆ. ಈಶಾನ್ಯದಿಂದ ನೈಋತ್ಯಕ್ಕೆ ಒಂದು ಕರ್ಣರೇಖೆ ಉತ್ಪತ್ತಿಯಾಗುತ್ತದೆ, ಆಗ್ನೇಯದಿಂದ ವಾಯವ್ಯಕ್ಕೆ ಒಂದು ಕರ್ಣರೇಖೆ ಉತ್ಪತ್ತಿಯಾಗುತ್ತದೆ. ಯಾವುದೇ ಕಾರಣಕ್ಕೂ ಸಹಿತ ಈ ಕರ್ಣರೇಖೆ ತುಂಡಾಗಬಾರದು, ಕಟ್ಟಾಗಬಾರದು. ಆ ರೀತಿಯಲ್ಲಿ ನೀವು ಸಂಪನ್ನ ಮಾಡಿಕೊಂಡರೆ ತೊಂದರೆಗೆ ಸಿಲುಕಿಕೊಳ್ಳುತ್ತೀರಿ. ಈ ಕರ್ಣರೇಖೆ ತುಂಡಾಗದಂತೆ ನೀವು ತೊಟ್ಟಿಯನ್ನು ನಿರ್ಮಿಸಿಕೊಳ್ಳಬೇಕು, ಅಂಡರ್ಗ್ರೌಂಡ್ ಟ್ಯಾಂಕನ್ನು ನಿರ್ಮಿಸಿಕೊಳ್ಳಬೇಕು, ಸಂಪನ್ನು ನಿರ್ಮಿಸಿಕೊಳ್ಳಬೇಕು ಎನ್ನುವುದು ಇದರ ಅರ್ಥ. ಹಾಗಿದ್ದರೆ ಇದರಲ್ಲಿ ಯಾವ ಯಾವ ರೀತಿಯ ಸಂಪ್ ಟ್ಯಾಂಕನ್ನು ತಾವು ನಿರ್ಮಿಸಿಕೊಂಡಿದ್ದೀರಿ, ಅದರ ಪರಿಣಾಮ ಏನು ಅನ್ನುವುದರ ಬಗ್ಗೆ ನಾನು ಸ್ವಲ್ಪ ತಿಳಿಸಿಕೊಡ್ತೇನೆ. ಇಲ್ಲಿ ನೋಡಿ, ಇದೊಂದು ನಿವೇಶನ, ಇದು ಸೈಟ್ ಅಂತ ಬರೆದಿದ್ದೇನೆ. ಇದು ನಿಮ್ಮ ಮನೆ. ಮನೆಯಲ್ಲಿ ಪೂರ್ತಿ ಈಶಾನ್ಯ ಭಾಗದಲ್ಲಿ ಇದೇ ಕಾರ್ನರ್ಗೆ ಈ ರೀತಿ ತಾವು ಅಂಡರ್ಗ್ರೌಂಡ್ ಟ್ಯಾಂಕನ್ನು ಮಾಡಿಕೊಂಡಿದ್ರೆ ಈಶಾನ್ಯದಲ್ಲಿ ನೀರಿರಬೇಕು, ತುಂಬ ಒಳ್ಳೆಯದು, ಒಪ್ಕೊಳ್ಳೋಂಥ ವಿಷಯನೇ. ಹಾಗೆ ಅಂತ ಹೇಳಿ ಈ ಪೂರ್ತಿ ಈಶಾನ್ಯದ ಮೂಲೆಗೆ ತಾವು ಟ್ಯಾಂಕನ್ನು ಮಾಡಿಕೊಂಡ್ರೆ ಇಂತಹ ಮನೆಗಳಲ್ಲಿ ಖಂಡಿತವಾಗಿಯೂ ಆಕ್ಸಿಡೆಂಟ್ ಆಗೇ ಆಗುತ್ತೆ. ತಲೆಯ ಭಾಗಕ್ಕೆ ಹೊಡೆತ ಬಿದ್ದೇ ಬೀಳುತ್ತೆ. ಹಣಕಾಸಿನ ಅಭಿವೃದ್ಧಿಯನ್ನು ಇದು ಕುಂಠಿತಗೊಳಿಸುತ್ತದೆ. ಯಾವುದೇ ಕಾರಣಕ್ಕೂ ಸಹಿತ ಈ ರೀತಿ ಕರ್ಣರೇಖೆ ತುಂಡಾಗುವಂತೆ ಟ್ಯಾಂಕ್ ಇರಬಾರದು.
ಈ ರೀತಿ ಸೈಟು ಮತ್ತು ಮನೆ ಇರುವಂಥ ಜಾಗೆಯಲ್ಲಿ ಆಗ್ನೇಯ ಭಾಗದಲ್ಲಿ ತಾವು ಆಗ್ನೇಯ ಕಟ್ಟಾಗುವಂತೆ ಏನಾದ್ರು ಟ್ಯಾಂಕನ್ನು ಇಟ್ಕೊಂಡಿದ್ರೆ ಇಲ್ಲಿ ಆತ್ಮಹತ್ಯೆಯಂತಹ ಸಂದರ್ಭಗಳು ಹೆಚ್ಚಾಗಿರುತ್ತದೆ. ಕಾರಣಗಳು ಏನು ಬೇಕಾದರೂ ಇರಬಹುದು. ಅದು ಲವ್ ಮ್ಯಾಟರೇ ಇರಬಹುದು, ಡೌರಿ ಡೆತ್ತೇ ಇರಬಹುದು, ಅಥವಾ ಅನಾರೋಗ್ಯವನ್ನು ಅನುಭವಿಸಿ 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 ತಾಳಲಾರದೆಯೂ ಆಗಿರಬಹುದು. ಈ ತುಂಡಾಗಿರುವಂತಹ ತೊಟ್ಟಿ ಪೂರ್ವ ಆಗ್ನೇಯಕ್ಕೆ ಬರುವ ರೀತಿಯಲ್ಲಿದ್ದರೆ ಹೆಣ್ಣು ಮಕ್ಕಳು ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ. ದಕ್ಷಿಣ ಆಗ್ನೇಯಕ್ಕೆ ಹೆಚ್ಚು ಭಾಗ ಬರುವಂತಹ ರೀತಿಯಲ್ಲಿದ್ದರೆ ಗಂಡು ಮಕ್ಕಳು ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಸಂದರ್ಭವನ್ನು ಇದು ತರುತ್ತದೆ. ಅದರೊಟ್ಟಿಗೆ ಚರ್ಮ ರೋಗಗಳು ಸರಿಸಂತಾನದವರಿಗೆ, ಅಂದರೆ ಎರಡನೇ ಮಗು, ನಾಲ್ಕನೇ ಮಗು, ಆರನೇ ಮಗು ಅಂಥವರಿಗೆ ಇದು ಚರ್ಮ ರೋಗವನ್ನು ತಂದುಕೊಡುತ್ತದೆ. ಹಾಗೆಯೇ ಅವರ ಆರೋಗ್ಯದ ಪರಿಸ್ಥಿತಿಯಲ್ಲೂ ಸಾಕಷ್ಟು ವ್ಯತ್ಯಾಸಗಳನ್ನು ತರುತ್ತಾ ಇರುತ್ತದೆ. ಆ ಕಾರಣಕ್ಕಾಗಿ ಪೂರ್ತಿ ಆಗ್ನೇಯ ಮೂಲೆಯಲ್ಲಿ ತೊಟ್ಟಿ ಇರುವುದು ಒಳ್ಳೆಯದಲ್ಲವೇ ಅಲ್ಲ. ಅಂತೆಯೇ ಈ ಇರುವಂಥ ನಿವೇಶನ ಮತ್ತು ಮನೆಯಲ್ಲಿ ನೈಋತ್ಯ ಭಾಗದಲ್ಲಿ ತೊಟ್ಟಿ ಇದ್ದರೆ ಇಲ್ಲಿ ವೃದ್ಧರಿಗೆ ಇಂಥ ಸಂದರ್ಭ ಬರುತ್ತದೆ, ಆತ್ಮಹತ್ಯೆ ಮಾಡಿಕೊಳ್ಳಬಹುದು, ತೀವ್ರತರವಾದ ಅನಾರೋಗ್ಯ ಆಗಬಹುದು, ಆಪರೇಷನ್ ಆಗಬಹುದು, ಆಕ್ಸಿಡೆಂಟ್ ಆಗಬಹುದು, ಕಾಲಿನ ತೊಂದರೆಯಂತೂ ಖಂಡಿತವಾಗಿಯೂ ಇದ್ದೇ ಇರುತ್ತದೆ. ತಪ್ಪಿನ ತೀವ್ರತೆ ಹೆಚ್ಚಾದವಾಗ ಅದರ ಪರಿಣಾಮಗಳು ಬದಲಾವಣೆ ಆಗುತ್ತಾ ಹೋಗುತ್ತದೆ. ಇಲ್ಲಿ ದಕ್ಷಿಣ ಆಗ್ ನೈಋತ್ಯಕ್ಕೆ ಹೆಚ್ಚು ಪ್ರಭಾವವನ್ನು ಕೊಟ್ಟಿದ್ದರೆ ಹೆಣ್ಣು ಮಕ್ಕಳಿಗೆ, ಪಶ್ಚಿಮ ನೈಋತ್ಯಕ್ಕೆ ಹೆಚ್ಚು ಪ್ರಭಾವವನ್ನು ಕೊಟ್ಟಿದ್ದರೆ ಗಂಡು ಮಕ್ಕಳಿಗೆ ಅನಾರೋಗ್ಯದ ತೊಂದರೆ, ಆಪರೇಷನ್ ಆಗುವ ಸಾಧ್ಯತೆ, ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಸಾಧ್ಯತೆ, ಇದೆಲ್ಲದೂ ಸಹಿತ ಈ ರೀತಿಯ ತೊಂದರೆಯಿಂದಾಗಿ, ಈ ರೀತಿಯ ತಪ್ಪನ್ನು ಮಾಡಿಕೊಳ್ಳುವುದರಿಂದಾಗಿ ಕಾಣಬಹುದು. ವಾಯವ್ಯ ಭಾಗದಲ್ಲಿ ಪಶ್ಚಿಮ ವಾಯವ್ಯ, ಉತ್ತರ ವಾಯವ್ಯ ಎರಡನ್ನೂ ಸೇರಿಸಿ ಕರ್ಣರೇಖೆ ತುಂಡಾಗುವ ರೀತಿಯಲ್ಲಿ ವಾಯವ್ಯ ಭಾಗದಲ್ಲಿ ತೊಟ್ಟಿಯನ್ನ ಮಾಡಿದ್ದರೆ ನರಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು ಈ ಮನೆಯಲ್ಲಿ ಕಾಣಿಸಿಕೊಳ್ಳುತ್ತವೆ.
ಅದರಂತೆ ಉತ್ತರ ವಾಯವ್ಯಕ್ಕೆ ಹೆಚ್ಚು ಪ್ರಭಾವವನ್ನು ಕೊಟ್ಟಿದ್ದರೆ ಹೆಣ್ಣು ಮಕ್ಕಳಿಗೆ ಮಾನಸಿಕ ಅಸ್ವಸ್ಥತೆ ಬರುವಂತಹ ಅವಕಾಶಗಳು ಹೆಚ್ಚಾಗುತ್ತದೆ. ಪಶ್ಚಿಮಕ್ಕೆ ಸಂಬಂಧಪಟ್ಟ ರೀತಿಯಲ್ಲಿ ಹೆಚ್ಚು ಪ್ರಭಾವವನ್ನು ಕೊಟ್ಟಿದ್ದರೆ ಗಂಡು ಮಕ್ಕಳಿಗೆ ಮಾನಸಿಕ ಅಸ್ವಸ್ಥತೆ ಬರುವಂತಹ ಅವಕಾಶಗಳನ್ನು ಇದು ಹೆಚ್ಚು ಕೊಡ ಹೆಚ್ಚು ತೊಂದರೆಯನ್ನು ಕೊಡುತ್ತದೆ. ಡಿಪ್ರೆಷನ್ ಅಂತ ಹೇಳ್ತೀವಲ್ವ, ಅದು ಇದರಿಂದ. ಅಂತೆಯೇ ನರಕ್ಕೆ ಸಂಬಂಧಪಟ್ಟಂತಹ ತೊಂದರೆ ಅಂದಾವಾಗ ಅದರೊಂದಿಗೆ ಕೈಕಾಲು ನೋವು, ಮೈಕೈ ನೋವು, ಮೊಣಕೈ ನೋವು, ಶೋಲ್ಡರ್ ಪೇನು, ಬ್ಯಾಕ್ ಪೇನು ಇದು ಹೆಚ್ಚು ತೊಂದರೆಯನ್ನು ಕೊಡುತ್ತಾ ಇರುತ್ತದೆ. ಸೊ ಆ ಕಾರಣಕ್ಕೆ ವಾಯವ್ಯ ಭಾಗದಲ್ಲಿಯೂ ಸಹಿತ ಕರ್ಣರೇಖೆ ತುಂಡಾಗುವಂತೆ ಟ್ಯಾಂಕ್ ಸಂಪ್ ಇರಬಾರದು. ಒಟ್ಟಿನಲ್ಲಿ ಹೇಳುವುದಾದರೆ ಈಶಾನ್ಯವೇ ಆಗಲಿ, ಆಗ್ನೇಯವೇ ಆಗಲಿ, ನೈಋತ್ಯವೇ ಆಗಲಿ, ವಾಯವ್ಯವೇ ಆಗಲಿ ಕರ್ಣರೇಖೆ ತುಂಡಾಗುವಂತೆ ತಾವು ಸಂಪನ್ನ ಮಾಡಿಕೊಂಡಿದ್ದರೆ ಖಂಡಿತವಾಗಿಯೂ ತೊಂದರೆಯನ್ನು ಅನುಭವಿಸುತ್ತೀರಿ. ಹಾಗಾದರೆ ಟ್ಯಾಂಕ್ ಎಲ್ಲಿ ಇರಬೇಕು ಅದರ ಬಗ್ಗೆ ತಿಳಿಸಿಕೊಡುತ್ತೇನೆ. ನಿಮ್ಮ ಸೈಟು ಮತ್ತು ಮನೆ ಇವೆರಡೂ ಭಾಗವನ್ನು ನಾವು ನೋಡಿಕೊಂಡಾವಾಗ ತಮಗೆ ಅಂಡರ್ಗ್ರೌಂಡ್ ಟ್ಯಾಂಕನ್ನು ಮಾಡಲು ಎರಡು ಅವಕಾಶಗಳಿದೆ. ಒಂದು, ಕರ್ಣರೇಖೆ ಕಟ್ಟಾಗದಂತೆ ಉತ್ತರ ಈಶಾನ್ಯ ಭಾಗದಲ್ಲಿ ಟ್ಯಾಂಕನ್ನು ಮಾಡಿಕೊಳ್ಳಬಹುದು. ಎರಡನೆಯದ್ದು, ಪೂರ್ವ ಈಶಾನ್ಯದಲ್ಲಿ ಬರುವಂತೆ ಕರ್ಣರೇಖೆ ತುಂಡಾಗದಂತೆ ಇಲ್ಲಿ ಟ್ಯಾಂಕ್ ಮಾಡಿಕೊಳ್ಳಬಹುದು. ಇದಕ್ಕೆ ಮತ್ತು ಇದಕ್ಕೆ ವ್ಯತ್ಯಾಸ ಏನೆಂದರೆ, ನೀವು ಉತ್ತರ ಈಶಾನ್ಯದಲ್ಲಿ ಟ್ಯಾಂಕನ್ನು ಮಾಡಿದರೆ ಹಣಕಾಸಿನ ಅಭಿವೃದ್ಧಿ ತುಂಬ ಚೆನ್ನಾಗಾಗುತ್ತದೆ. ಪೂರ್ವ ಈಶಾನ್ಯಕ್ಕೆ ತಾವು ತೊಟ್ಟಿಯನ್ನು ಮಾಡಿದರೆ ಹೆಸರು ಚೆನ್ನಾಗಿರುತ್ತದೆ. ಅಂದ ಮಾತ್ರಕ್ಕೆ ದುಡ್ಡಿರುವುದಿಲ್ಲ ಎಂದು ಅರ್ಥ ಅಲ್ಲ. ಮೊದಲು ಹೆಸರು ಬರುತ್ತದೆ, ನಂತರ ದುಡ್ಡಿನ ಅಭಿವೃದ್ಧಿ ಆಗುತ್ತದೆ. ಉತ್ತರ ಈಶಾನ್ಯದಲ್ಲಿ ಮಾಡಿದವಾಗ ಎರಡು ಒಟ್ಟೊಟ್ಟಿಗೆ ಆಗುತ್ತದೆ, ದುಡ್ಡು ಬರುತ್ತದೆ, ಹೆಸರು ಬರುತ್ತದೆ. ಸೊ ಹಾಗಾಗಿ ತಮ್ಮ ಮನೆಗೆ ಟ್ಯಾಂಕನ್ನು ಮಾಡಿಕೊಳ್ಳುವಾಗ ಉತ್ತರ ಈಶಾನ್ಯ ಅಥವಾ ಪೂರ್ವ ಈಶಾನ್ಯ ಈ ರೀತಿ ಬರುವಂತೆ ತಾವು ತೊಟ್ಟಿಯನ್ನು ಮಾಡಿಕೊಳ್ಳಬೇಕು. ಯಾವುದೇ ರೀತಿಯಲ್ಲೂ ಸಹಿತ ಕರ್ಣರೇಖೆ ತುಂಡಾಗಬಾರದು. ಇನ್ನು ಕೆಲವೊಂದು ಊರುಗಳಲ್ಲಿ ಯು ಜಿ ಡಿದು ಫೆಸಿಲಿಟಿ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಟಾಯ್ಲೆಟ್ ಪಿಟ್ಟನ್ನೂ ಸಹಿತ ಮಾಡಲೇಬೇಕಾದಂಥ ಸಂದರ್ಭ ಇರುತ್ತದೆ. ಅಂಥ ಸಂದರ್ಭ ಇದ್ದಾವಾಗ ಪೂರ್ವಕ್ಕೆ ರಸ್ತೆ ಇದ್ದರೆ ಉತ್ತರ ಭಾಗದಲ್ಲಿ ತಾವು ಟಾಯ್ಲೆಟ್ ಪಿಟ್ಟನ್ನು ಮಾಡಿಕೊಳ್ಳಬೇಕು. ಅದು ಸಹಿತ ತೊಟ್ ನಿಮ್ಮ ಒಟ್ಟು ನಿವೇಶನವನ್ನು ಮೂರು ಭಾಗ ಮಾಡಿ ಮೊದಲನೆಯ ಭಾಗವನ್ನು ಬಿಟ್ಟು ಈ ಕಡೆಯ ಮೊದಲನೇ ಭಾಗವನ್ನು ಸಹಿತ ಬಿಟ್ಟು ಮಧ್ಯಭಾಗದಲ್ಲಿ ಮಾಡಿಕೊಳ್ಳಬೇಕು. ಪೂರ್ವಕ್ಕೆ ರಸ್ತೆ ಇದ್ದಾವಾಗ ಉತ್ತರಕ್ಕೆ ಟಾಯ್ಲೆಟ್ ಪಿಟ್ ಬರಬೇಕು, ಉತ್ತರಕ್ಕೆ ರಸ್ತೆ ಇದ್ದಾವಾಗ ಪೂರ್ವ ಭಾಗಕ್ಕೆ ಬರಬೇಕು. ಈ ಮೇಲೆ ಹೇಳಿದ ನಿಯಮಗಳು ಇಲ್ಲಿಯೂ ಸಹಿತ ಅಳವಡಿಸಿಕೊಳ್ಳಬೇಕು. ಇನ್ನು ದಕ್ಷಿಣಕ್ಕೆ ರಸ್ತೆ ಇದ್ದಾವಾಗ ಪೂರ್ವ ಭಾಗದಲ್ಲಿ ಬರಬೇಕು ಅಥವಾ ಉತ್ತರ ಭಾಗದಲ್ಲಿಯೂ ಬರಬಹುದು. ಪಶ್ಚಿಮಕ್ಕೆ ರಸ್ತೆ ಇದ್ದಾವಾಗ ಪೂರ್ವ ಭಾಗದಲ್ಲಿ ಬರಬಹುದು ಅಥವಾ ಉತ್ತರ ಭಾಗದಲ್ಲಿಯೂ ಬರಬಹುದು. ತಮ್ಮ ತಮ್ಮ ಅನುಕೂಲತೆಗೆ ತಕ್ಕ ಹಾಗೆ ಇದನ್ನು ಮಾಡಿಕೊಳ್ಳಬೇಕು. ಅನುಕೂಲತೆಗೆ ತಕ್ಕ ಹಾಗೆ ಎಂದರೆ ಪೈಪ್ಲೈನ್ ತೆಗೆದುಕೊಳ್ಳೋದಕ್ಕೋಸ್ಕರ, ಕನೆಕ್ಷನ್ ಕೊಡೋದಕ್ಕೋಸ್ಕರ ಅನುಕೂಲತೆಯೇ ವಿನಃ ವಾಸ್ತುವನ್ನೇ ಬದಲಾವಣೆ ಮಾಡುವಂಥ ಅವ ಅನುಕೂಲತೆಗಳನ್ನು ಮಾಡಿಕೊಳ್ಳಬೇಡಿ. ಮಾಡಿಕೊಂಡಾದ ಮೇಲೆ ಅನುಭವಿಸುವಂತಹ ತೊಂದರೆ ಹೆಚ್ಚಾಗಿರುತ್ತದೆ. ಬಂದ ಮೇಲೆ ಪರಿಹಾರ ಮಾಡಿಕೊಳ್ಳುವುದರ ಬದಲು ತೊಂದರೆಯೇ ಬಾರದಂತೆ ನೋಡಿಕೊಳ್ಳುವುದು ತುಂಬ ಉತ್ತಮ ಅಲ್ಲವೇ? ತಮ್ಮ ಹೆಚ್ಚಿನ ಅನುಮಾನಗಳೇನಾದ್ರು ಇದ್ದರೆ ನನ್ನನ್ನು ಸಂಪರ್ಕಿಸಿ. ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋವನ್ನು ನೋಡಿ. ನಮಸ್ಕಾರ.